Ashwini Puneeth Rajkumar ಅವರು ಆಸ್ ಅ ಫ್ಯಾಮಿಲಿ ಮೆಂಬರ್ ನೀವು ನೋಡಿದ್ರಿ, ಈಗ one of the producer ಕೂಡ ಅವರು.
S,
ಅವ್ರ ಜೊತೆ ಪ್ರೊಡ್ಯೂಸರ್ ಆಗಿ ನೋಡಿದ್ದು ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಅವ್ರಿಗೆ ಒಂದು <clears throat> ಅವ್ರ ಸೆನ್ಸ್ ಆಫ್ ಸಿನಿಮಾ ಅಂಡ್ ಅವ್ರ ಸೆನ್ಸ್ ಆಫ್ ಇಮೋಷನ್ ಸಖತ್ ಡಿಫ್ರೆಂಟ್ ಆಗಿದೆ. ಅಂಡ್ ಅದು ಈ ಸ್ಕ್ರಿಪ್ಟ್ ಅಲ್ಲಿ ಬಂದ್ರೆ, ಇನ್ಫ್ಯಾಕ್ಟ್ ಪಾಸಿಟಿವ್ ಪಾಯಿಂಟ್ ಇಷ್ಟು ಮೂರು ಜನ ಪ್ರೊಡಕ್ಷನ್ ಹೌಸ್ ಇರೋದು ಏನಂದ್ರೆ, ಎಲ್ರದ್ದು ಅವ್ರದ್ದೇ ಆದಂತ ಒಂದಿಷ್ಟು ಪರ್ಸ್ಪೆಕ್ಟಿವ್ಸ್ ಇದೆ ಸಿನಿಮಾ ಬಗ್ಗೆ. ಸೊ ಅದೆಲ್ಲ ಜೊತೆಗೆ ಬಂತು.
ಹ್ಮ್ ಹ್ಮ್
ಅಂಡ್ ಇವಾಗ ನಿಮ್ಗೆ ಗೊತ್ತಿದ್ರೆ of course P R K ಸಿನಿಮಾಲಿ general ಆಗಿ ಎಲ್ಲ ಹೊಸಬ್ರು ಮಾಡಿದ್ರು ಸಿನಿಮಾ. ಸೊ ಈ ಫಿಲಿಮ್ ಅಲ್ಲಿ ಕೂಡ ತುಂಬಾ ಜನ ಹೊಸಬ್ರು ಕೆಲಸ ಮಾಡೋರೆ. ಇನ್ಫ್ಯಾಕ್ಟ್ ನಮ್ ಸುಮಾರು ಸತಿ ಅಲ್ಲಿ ಸೆಟ್ ಅಲ್ಲಿ ಇದ್ದಾಗ ಸೆಟಲ್ಲಿ ಕೆಲಸ ಮಾಡೋರೆಲ್ಲ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅವ್ರದ್ದು ಒಂದು ಲೈಕ್ ಅಫ್ಕೋರ್ಸ್ ನಮ್ಗೆ ಬ್ಯಾಕ್ ಬೋನ್ ತರ ನಮ್ನೆಲ್ರೂ ಒಟ್ಟಿಗೆ ಹಿಡ್ದಿರೋರೇ ಅವರು.
ಯುವ ಅವ್ರೆ, ಕಮೆಂಟ್ಸ್ ಓದ್ತೀರಾ?
ನೀವು ಓದ್ತೀರಿ ಅಂದ್ರಲ್ಲ, ಪ್ಲೀಸ್ ಓದಿ.
ಎಸ್. ಟ್ರೇಲರು ಸ್ಟಾರ್ಟಿಂಗು ಜಾಕಿ, ಆಮೇಲೆ ಫುಲ್ ಬೆಂಕಿ.
ಆಹಾ
ರಿಯಾಕ್ಷನ್ ಆಹಾನ ಅದಕ್ಕೆ?
ಆಹಾ, ಇನ್ನೇನು, ಅಯ್ಯೋ ಅದಕ್ಕಿಂತ ಬೇಕಾ?
ಓಕೆ, ನೆಕ್ಸ್ಟು ಕಿಚ್ಚನ ಅಭಿಮಾನಿಗಳಿಂದ ಈ ಚಿತ್ರ ಶತಕ ಬಾರಿಸ್ಲಿ ಅಂತ.
ಸೂಪರ್. ಆಲ್ವೇಸ್ ಕಿಚ್ಚ ಸರ್ ಅಂತೂ ತುಂಬಾ ದೊಡ್ಡ ಸಪೋರ್ಟ್ ನಮ್ ಟೀಮ್ಗೆ.
ಟ್ರೇಲರ್ ಮಾತ್ರ ಚಿಂದಿ, ಎಷ್ಟು ಜನ ಎಕ್ಸೈಟ್ ಆಗಿದ್ದಾರೆ ಸಿನಿಮಾ ನೋಡೋದಕ್ಕೆ, ನಾನು ಕಾಯ್ತಾ ಇದ್ದೀನಿ ಅಂತ ಒಂದಷ್ಟು ಜನ ಮೆಸೇಜ್ ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರೆ. ಅದಕ್ಕೆ ತೌಸಂಡ್ ಪ್ಲಸ್ ಲೈಕ್ಸ್ ಬಂದಿದೆ.
ಹೌದಾ? ಏ super.
Trailer looks really impressive, Yuva acted well, attractive B G M ಅಂತ ಇದೆ.
Of course Charan sir music ಬಗ್ಗೆ ಹೇಳ್ಬೇಕಾ, ಇಡೀ ಫಿಲಮ್ ಅಲ್ಲಿ ಕೇಳ್ದಾಗಂತೂ ಕಳ್ದೋಗ್ಬಿಡ್ತಾರೆ.
ಎಷ್ಟು ಜನಕ್ಕೆ ಜಾಕಿ ನೋಡ್ದಂಗಾಯ್ತು ಅಂತ ಹೇಳ್ತಾ ಇದ್ದಾರೆ, ಜಾಕಿ ಸಿನಿಮಾ ನೋಡ್ದಂಗಾಯ್ತು.
ಏ ಸೂಪರ್. ಅಂದ್ರೆ ಅಂತ ಒಂದ್ ಸಿನಿಮಾಗೆ ಹೋಲ್ಸ್ಕೊತಿದಾರಲ್ಲ.
ಆ ಟ್ರೇಲರ್ ಅಲ್ಲಿ ಫಾರ್ಟಿ ನೈನ್ ಸೆಕೆಂಡ್ಗೆ ನಿಮ್ದು ಒಂದು ಡೈಲಾಗ್ ಬರುತ್ತೆ, ಚೆನ್ನಾಗಿದ್ದೀರಾ ಅಂತ.
ಹ್ಮ್,
ಆ ಸೌಂಡ್ ಕೇಳಿದಾಗ ಅಪ್ಪು ಅವ್ರ ವಾಯ್ಸ್ ಕೇಳ್ದಂಗೆ ಆಯ್ತು.
ಹೌದಾ?
ಹೌದು, ಕಮೆಂಟ್ ಹಾಕಿದ್ದಾರೆ.
ನಾನು ಓದ್ದೆ ಕಮೆಂಟ್ಸ್ ಅಲ್ಲಿ. ನೋ ನೋ ಅದನ್ನ ನಾನು ಓದಿದ್ದೆ.
ಹೇಳಿ ಸಂಜನಾ ಅವರು.
I wanted to tell him ಅಂತ ಅಷ್ಟೇ. ತುಂಬಾ ಕಮೆಂಟ್ಸ್ ಅಲ್ಲಿ ಓದಿದೆ ಓದಿದೆ ನಾನು ಅದನ್ನ ಟ್ರೇಲರ್ ಅಲ್ಲಿ.
ಅಪ್ಪನ್ ನೋಡ್ದಂಗೆ ಅನ್ಸುತ್ತೆ ಯುವ ಅವರನ್ನ ನೋಡಿದಾಗ.
ಅಯ್ಯೋ, ನಂಗೆ ಒಂಥರ ಆಗ್ತಿದಪ್ಪ ಇದೆಲ್ಲ ಕೇಳಿಸ್ಕೊಂಡು.
Appu fans, Sudeep fans, Yash fans ಎಲ್ಲರೂ ಯುವಾಗೆ ಒಳ್ಳೇದಾಗ್ಲಿ ಅಂತ ವಿಶ್ ಮಾಡ್ತಿದ್ದಾರೆ.
ಅಫ್ಕೋರ್ಸ್ ಇವತ್ತು ಇಂಡಸ್ಟ್ರಿಲಿ ತುಂಬಾ ಜನ ನಮ್ ಸಿನಿಮಾಗೆ ವಿಶ್ ಮಾಡಿದೆ ಅಂಡ್ ಅವ್ರಗಳ ಫ್ಯಾನ್ಸ್ ಕೂಡ ಎಲ್ಲ ಸಪೋರ್ಟ್ ಮಾಡ್ತಾರೆ, ತುಂಬಾ ಖುಷಿ ಆಯ್ತು.
ಟ್ರೇಲರ್ ಅದ್ಭುತ ಅನ್ನೋರು ಲೈಕ್ ಮಾಡಿ.
Like
ನಮ್ ಕಡೆಯಿಂದನೂ ಒಂದು ಲೈಕ್.
Ekka ಟ್ರೇಲರ್ ನೋಡ್ತಾ ಇದ್ರೆ ಬೆಂಕಿ ಬಿರುಗಾಳಿ ಒಟ್ಟಾಗಿದೆ ಅನಿಸ್ತಾ ಇದೆ. Mass star Yuva Rajkumar title ಕೊಟ್ಬಿಟ್ರು ಮಾಸ್ ಸ್ಟಾರ್ ಅಂತ.
yes, Thank you.
ಕರ್ನಾಟಕದ ರತ್ನ ಫ್ಯಾನ್ ಎಷ್ಟು ಜನ ಇದ್ದೀರಾ, ಎಲ್ಲರೂ ಲೈಕ್ ಹೊಡಿ, ಲೈಕ್ ಇದೆ ಇದೆ. ಬಟ್ ಸಿ ಫಾರ್ಟಿ ನೈನ್ ಸೆಕೆಂಡ್ಗೆ ಅಪ್ಪು ವಾಯ್ಸ್ ಕೇಳಿದಾಗೆ ಅನಿಸ್ತಾ ಇದೆ, ಚೆನ್ನಾಗಿದ್ದೀರಾ.
ನಾನು ಅವ್ರನ್ನ ಫಸ್ಟ್ ಟೈಮ್ ಮೀಟ್ ಮಾಡಿದ ಕೆಲವು ದಿನಗಳಲ್ಲೇ ಅವ್ರಿಗೆ ಹೇಳಿದ್ದೆ ಈ ತರ ಅನ್ಸತ್ತೆ ಅಂತ.
ಹ್ಮ್
ಅವ್ರು ಏ ಇಲ್ಲ ಅಂತ. He was very modest, but ಕೆಲವು ಸಲ ಹಂಗ್ ಮಾತಾಡುವಾಗ ರಿಯಲಿ?
ಚೆನ್ನಾಗಿ ಬೇರೆ, ಅವ್ರ ವಾಯ್ಸೇ ಬೇರೆ, ನನ್ನ ವಾಯ್ಸೇ ಬೇರೆ.
ಅಂದ್ರೆ not whole
ಇಲ್ಲ,
ಬಟ್ ಅನ್ಸ್ತಿದ್ಯಾ?
ಕಾನ್ವರ್ಸೇಷನ್ ಯಾವಾಗ್ಲೂ ಅಂತಲ್ಲ, ಕೆಲವೊಂದ್ಸಲ ಹೌದು, ಡೆಫಿನೆಟ್
ಓಕೆ,
ಆಕ್ಚುಲಿ ಕಮೆಂಟ್ ನೋಡಿ ನಾನು ಮತ್ತೆ ಹೋಗಿ ನೋಡಿದೆ, ಹೌದು
ಆಗಿ ಅನ್ಸತ್ತೆ.
ಹೌದಾ?
ಅನಿಸ್ತು ನನಗೂನು.
Okay, thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.